Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಎಷ್ಟೊಂದು ಹೂಗಳು ಬಿಟ್ಟಿತ್ತು, ಬುಟ್ಟಿ ತುಂಬ ಬಿಟ್ಟಿತ್ತು ಹೂವು. ನಾನಂತೂ ಒಂದು ಬಿಟ್ಟಿಲ್ಲ ಗಿಡದಲ್ಲಿ, ಎಲ್ಲ ಬಿಡಿಸ್ಕೊಂಡು ಬಂದುಬಿಟ್ಟಿದ್ದೀನಿ. ಸಾರಿ, ಇವತ್ತು ಹೂವೆಲ್ಲ ಮುಡಿಸಿ ಪೂಜೆ ಮಾಡೋಣ ಅಂತ ಹೇಳಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದಾಸವಾಳ ಹೂವು ಎಲ್ಲ ಸೈಡ್ಗೆ ಇಟ್ಕೊತಾ ಇದ್ದೀನಿ. ಎಷ್ಟು ಹೂವಿದೆ ಅಂದರೆ ಹೂವು ಇದ್ದಷ್ಟು ಒಂಥರ ಪೂಜೆ ಮಾಡೋಕ್ಕೆ ಒಂಥರ ಖುಷಿ ಆಗುತ್ತೆ. ನನಗಂತೂ ತುಂಬಾ ಖುಷಿ ಇರುತ್ತೆ. ರೋಸು ಪೆಟಲ್ಸ್ ಎಲ್ಲ ಬಿದ್ದೋಯ್ತು ಪಿಂಕ್ದು, ಅದು ಒಂದು ಸ್ವಲ್ಪ ಇದಾಗಿರೋದ್ರಿಂದ ಎಲ್ಲ ಬೇಗ ಒಂದು ಸ್ವಲ್ಪ ಅರಳಿದ ತಕ್ಷಣ ಅವತ್ತಿನ ದಿನವೇ ಕಿತ್ಕೊಂಡ್ಬಿಡ್ಬೇಕು. ಒನ್ ಡೇ ಬಿಟ್ಟರೆ ಸಂಜೆ ತನಕ ಬಿಟ್ಟರೂ ಕೂಡ ಅದು ಉದುರೋಗ್ಬಿಡತ್ತೆ. ಹಾಗೆ ಸ್ವಲ್ಪ ಶಂಖಪುಷ್ಪ, ದಾಸವಾಳ, ಸ್ವಲ್ಪ ತುಳಸಿ ಎಲ್ಲ ಇತ್ತು. ಎಲ್ಲನೂ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಸ್ವಲ್ಪ ದೇವ್ರ ಮನೆಗೆ ಹೋದರೆ ತುಂಬ ನಿಧಾನಕ್ಕೆ ಹೇಗೆ ಹೇಗೆ ಹೂವು ಮುಡ್ಬೇಕು ಮುಡಿಸ್ಬೇಕು ಅನ್ನೋದನ್ನು ಫಸ್ಟು ಅರೇಂಜ್ ಮಾಡಿಕೊಂಡು ಆಮೇಲೆ ನಾನು ಹೂವು ಇಡೋದು. ನೀವೇ ನೋಡ್ತಾ ಇರ್ಬೋದು ಹೇಗೆ ಮಾಡ್ತಾಯಿದ್ದೀನಿ ಅನ್ನೋದನ್ನು. ನನಗಂತೂ ಫುಲ್ಲು ಎಲ್ಲ ತೆಗೆದಿಟ್ಕೊಂಡು ಹರಡ್ಕೊಂಡು ಎಷ್ಟು ಹೂವು ಕಿತ್ಕೊಂಬರೋಕ್ಕೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ಬರೋದಕ್ಕೆ ನನಗೆ ಫಾರ್ಟಿ ಫೈವ್ ಮಿನಿಟ್ಸ್ ಬೇಕಾಗತ್ತೆ. ಪೂಜೆ ಮಾಡೋಕ್ಕಂತೂ one and half an hour ಬೇಕು. ಈ ದೇವ್ರ ಸಾಮಾನೆಲ್ಲ ತೊಳೆದೇ ಹೂವು ಇಟ್ಟು ಹೂವು ತೆಗೆದು ಹೂವು ಮುಡಿಸಿ ಪೂಜೆ ಮಾಡೋಷ್ಟರಲ್ಲಿ ನನಗೆ one and half an hour ಬೇಕೇ ಬೇಕು ನನಗೆ. ಅದೆಲ್ಲ ಗುಡಿಸಿ ಅದನ್ನು ಒರೆಸಿ ಕೆಳಗಡೆ ಎಲ್ಲ ನನಗೆ ಹೂವು ಇಡೋದೇ ಒಂದು ಸ್ವಲ್ಪ ಜಾಸ್ತಿ ತುಂಬ ಲೇಟ್ ಮಾಡ್ತೀನಿ. ಅದೊಂದೇ ಬೇಗ ಬೇಗ ಮಾಡೋಣ ಅಂತಂದರೆ ಈ ಹೂವು ಇಲ್ಲಿಡಬೇಕು, ಈ ಥರ ಈ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಆ ಥರ ಮಾಡ್ಕೊಂಡು ಇಟ್ಕೊಂಡು ನಾನು ಅಲ್ಲೇ ಸುಮಾರು ಟೈಮ್ ಸ್ಪೆಂಡ್ ಆಗಿಬಿಡತ್ತೆ ಇದರಲ್ಲೇ ದೇವ್ರ ಮನೇಲೇ. ನನಗೆ ದೇವ್ರ ಪೂಜೆ ಮಾಡೋದು ಅಂದರೆ ನಂಗೆ ಭಾಳ ಖುಷಿ. ಹೂವು ಇಟ್ಟು ಪೂಜೆ ಮಾಡೋದು, ಅದು ನಾವು ಬೆಳೆದಿರೋ ಹೂವನ್ನೇ ತಂದು ದೇವರಿಗೆ ಇಟ್ಟು ಪೂಜೆ ಮಾಡ್ತೀವಲ್ಲ, ಆದರೂ ಖುಷಿನೇ ಬೇರೆ ಥರ ಇರುತ್ತೆ. ಹೊಸ್ಲಿಗೆ, ಮುಂದೆ ಹೊಸ್ಲಿಗೆ, ದೇವ್ರ ಮನೆ ಹೊಸ್ಲಿಗೆ ಎಲ್ಲದಕ್ಕೂ ಇಟ್ಟು ಪೂಜೆ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತೀನಿ. ನೋಡಿ ಈಗ ಹೂವೆಲ್ಲ ಅರೇಂಜ್ ಮಾಡಿಕೊಂಡೆ, ಯಾವ್ಯಾವುದು ಎಲ್ಲೆಲ್ಲಿ ಇಡಬೇಕು ಅಂತ ಫಸ್ಟೇ ಅರೇಂಜ್ ಮಾಡ್ಕೊಂಬಿಡ್ತೀನಿ ನಾನು. ಇವಾಗೆಲ್ಲ ಫುಲ್ಲು ನನ್ನ ಹತ್ರ ನಾಟಿದೇ ಇರೋದ್ರಿಂದ ಅದನ್ನು ಫಸ್ಟು ಇಟ್ಬಿಡೋಣ ಅಂತಂದ್ಬಿಟ್ಟು ಇಡ್ತಾಯಿದ್ದೀನಿ. ಇನ್ಮೇಲೆ ನಾನು ಕೆಳಗಡೆ ಅದ್ರ ಜೊತೆ ಮಾಮೂಲಿ ನಾಟಿ ಇದು ದಾಸವಾಳ ಗಿಡ ಇದೆಯಲ್ಲ, ಅದ್ರ ಜೊತೆ ಫಾರಮ್ದು ಒಂದೆರಡು ಹಾಕೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಜಾಗ ಮಾಡಿ ನೋಡಿ ಹಾಕಬೇಕು. ಸ್ವಲ್ಪ ಇಟ್ಟಿದ್ದೀನಿ ಹೂವು. ಇದು ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದಾಗ ಅಲ್ಲಿ ಬೆಳ್ಳಿ ತೇರು ಮಾಡಿಸಿದ್ವಿ, ಅಲ್ಲಿ ನನಗೆ ಫೋಟೋ ಕೊಟ್ಟಿದ್ದರು. ಮಹದೇಶ್ವರನ ಫೋಟೋ ಇಡಬಾರ್ದು ಅಂದರು. ಯಾಕೋ ನನಗೆ ಮನಸ್ಸು ತಡೀಲಿಲ್ಲ, ಇಟ್ಟಿದ್ದೀನಿ, ಗೊತ್ತಿಲ್ಲ ಏನು ಅಂತ ಇಟ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಯಾರಿಗಾದ್ರೂ ಗೊತ್ತಿದ್ದರೆ ಅದನ್ನ ಇಟ್ಬಿಟ್ಟು ಪೂಜೆ ಮಾಡ್ಬೋದಾ ಮನೇಲಿ, ಇಲ್ಲ ಬೇಡವಾ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ.
ನೋಡಿ, ಇದೆಲ್ಲ ಮುಡಿಸಿ ಈ ಥರ. ನನಗೆ ರಾಘವೇಂದ್ರ ಸ್ವಾಮಿದು ನನಗೆ ದೇವ್ರ ಮನೇಲೇ ಮೂರು ಫೋಟೋ ಇದೆ. ಇದೊಂದು ಮತ್ತು ಪರಿಮಳ ಗ್ರಂಥ ಒಂದು, ಒಟ್ಟು ಟೋಟಲ್ ರಾಯರದು ನಾಲ್ಕು ಆಯ್ತದೆ. ನೋಡಿ, ಇಷ್ಟು ಈ ಥರ ಮುಡಿಸಿದ್ದೀನಿ. ಇಷ್ಟು ಮುಡ್ಸೋಕ್ಕೆ ಎಷ್ಟು ತೊಗೊಂಡಿದ್ದೀನಿ ಗೊತ್ತಾ? ಸುಮ್ಮನೆ ಇಡೋದಷ್ಟೇ, ಕಟ್ಟೋದಿಲ್ಲ ಏನಿಲ್ಲ. ದಾಸವಾಳ ಅಂತೂ ಮುಡ್ಸೋಕ್ಕೆ ಅಂತ ಫುಲ್ ಖುಷಿ ನನಗೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೂವೆಲ್ಲ.